ಹಾಯ್ ಫ್ರೆಂಡ್ಸ್, ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. ಇವತ್ತು ನಾನು ನವಣೆ ಪಲಾವ್ ಮಾಡಿದ್ದೀನಿ ನೋಡಿ. ಇದರಲ್ಲಿ ಬಹಳಷ್ಟು ಹೆಲ್ತ್ಗೆ ಒಳ್ಳೆಯದಾಗುತ್ತೆ ನೋಡಿ. ಫೈಬರ್ಸ್ ಭೀ ಇರುತ್ತೆ ನೋಡಿ, ಭಾಳಷ್ಟು ಚೆನ್ನಾಗಿರುತ್ತೆ. ಸಿರಿಧಾನ್ಯಗಳಲ್ಲಿ ಒಂದಾದ ಈ ನವಣೆ ಬೀಜನೂ ಒಂದು ಇದೆ ನೋಡಿ. ಇದರಲ್ಲಿ ಎಲ್ಲ ಅಂಶಗಳನ್ನು ಸಿಗುತ್ತೆ. ಹಿಂದಿನ ಕಾಲದವರು ಬಹಳಷ್ಟು ಮಾಡ್ತಿದ್ರು ನೋಡಿ. ಇವಾಗ ನಾನು ಕೂಡ ನವಣೆ ಪಲಾವನ್ನು ಮಾಡಿ ಮಾಡಿದ್ದೀನಿ ನೋಡಿ, ಹೇಗಾಗಿದೆ ಅಂತ ನೋಡಿ ಫ್ರೆಂಡ್ಸ್. ಮುಂದೆ ಇದಕ್ಕೆ ಬೇಕಾಗುವ ಪದಾರ್ಥಗಳು.
ಸಿರಿಧಾನ್ಯಗಳಲ್ಲೊಂದಾದ ನವಣೆಯನ್ನು ತೊಗೊಂಡಿದ್ದೀನಿ ನೋಡಿರಿ ನಾನು. ಇದನ್ನು ತೊಳೆದ್ಬಿಟ್ಟು ನೆನೆಗೆ ಬಿಟ್ಟು ಬಿಡ್ತೀನಿ ನೋಡಿರಿ. ಬೆಳಗ್ಗೆ ಮಾಡೋದಿದೆ ನೋಡಿ. ಇದನ್ನು ಒಂದು ಎಂಟು ಗಂಟೆ ನೆನಿಬೇಕು. ಇದನ್ನು ತೊಳ್ಕೊತಾ ಇದ್ದೀನಿ ನೋಡಿರಿ ನಾನು. ಇದ್ರೊಳಗೆ ಹಾಕ್ಕೊಂಡು ನೀರು ಜನ್ಕೊಂಡು ಬಿಟ್ಟು ಬರ್ತೀನಿ. ಒಂದು ನಾಲ್ಕು ಸಾರಿ ತೊಳ್ಕೊಂಡು ಬಂದುಬಿಟ್ಟಿದ್ದೀನಿ ನೋಡಿ. ಇದನ್ನು ಇವಾಗ ಮುಚ್ಚಳ ಮುಚ್ಚಿ ಬೆಳಗ್ಗೆ ನೋಡೋಣಂತ ನೋಡಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತಿನ ಅಡುಗೆ ನೋಡಿ. ಒಂದು ಎಂಟು ಗಂಟೆ ನೆನೆದಿವೆ ನೋಡಿ ಇದನ್ನು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಎಲ್ಲ ಇಟ್ಟಿದ್ದೀನಿ ನೋಡ್ಕೊಳ್ಳಿ ಒಂದು ಸಾರಿ. ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಇಟ್ಟಿದ್ದೀನಿ. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ನೋಡಿ ಗ್ಯಾಸಿನ ಮೇಲೆ. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿ.
ಪುದೀನ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಗ್ರೀನ್ ಚಿಲ್ಲಿ. ಈರುಳ್ಳಿ ಕಟ್ ಮಾಡ್ಕೊಂಡು ಬಿಟ್ಟಿನಿ, ಸಣ್ಣದಾಗಿ ಹಚ್ಚಿದ್ದೀನಿ ನೋಡಿ. ಇವಾಗ ಫ್ರೈ ಮಾಡೋಣ ಅಂತ. ನಾನು ಚೆನ್ನಾಗಿ ಫ್ರೈ ಮಾಡ್ಬೇಕು ನೋಡಿ. ಇದರ ಜೊತೆಯಲ್ಲಿ ಅಲ್ಲ ಕೂಡ ಹಾಕೊಂಬಿಡೋಣ ನೋಡಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಮಿಕ್ಸ್ ಮಾಡಿ ಇಟ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಫ್ರೈ ಮಾಡಬೇಕು ನೋಡಿ. ಎಲ್ಲ ಕೂಡ ಹಾಗೆ. ಇವಾಗ ಕ್ಯಾರೆಟ್ ಹಾಕೋತಾ ಇದ್ದೀನಿ.
ಚದರಿಕೆ ಹಾಕೊಂಡಿದ್ದೀನಿ ನೋಡಿ, ಸೌತೆಕಾಯಿ ಹಾಕೋತಾ ಇದ್ದೀನಿ. ಎಲ್ಲನೂ ಕೂಡ ಫ್ರೈ ಮಾಡ್ಬೇಕು ನೋಡಿ. ಒಟ್ಟಿಗೆನೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು ನೋಡಿ. ಸ್ವಲ್ಪ ಬೇಯಲಿ, ಒಂದೆರಡು ನಿಮಿಷ ಆಗುವಷ್ಟು. ಆಮೇಲೆ ಟೊಮೆಟೊ ಹಾಕೊಳ್ಳೋದಂತ ಒಂದೆರಡು ನಿಮಿಷ ಆಗಲಿ. ಎರಡು ನಿಮಿಷ ಆಯ್ತು ನೋಡಿ. ಇವಾಗ ಟೊಮೆಟೊ ಎಲ್ಲ ಫ್ರೈ ಮಾಡ್ಕೊಳ್ಳೋದಂತ ಹಾಗೆ ಕೂಡ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಎಲ್ಲೋ ಪೌಡರ್ ಹಾಕೋತಾ ಇದ್ದೀನಿ, ಅರಶಿನ. ಮೆಣಸಿನ್ಕಾಯಿ ಗ್ರೀನ್ ಚಿಲ್ಲಿ ಹಾಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ರೆಡ್ ಚಿಲ್ಲಿ ಹಾಕೊಳ್ಳೋಣಂತ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡಿ. ಉಪ್ಪಿಟ್ಟು ಹೆಂಗೆ ಮಾಡ್ತೀವಲ್ಲ ಅದೇ ರೀತಿ ಮಾಡ್ಬೋದು ನೋಡಿ. ಇದು ಫ್ರೈ ಮಾಡಿ ಮಾಡ್ಬೇಕು, ಹಾಗೇನು ಮಾಡ್ಬೋದು. ಅದ್ರ ಜೊತೆಯಲ್ಲಿ ಹಾಲು ಇರ್ಬೇಕು ನೋಡಿ. ಹಾಲು ಮಜ್ಜಿಗೆ ಇದ್ರೆ ಚೆನ್ನಾಗಿರುತ್ತೆ. ಸಣ್ಣ ಉರಿಯಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಧನಿಯಾ ಪುಡಿ ಹಾಕೋತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಬೈದಿದೆ ನೋಡಿ. ಇವಾಗ ಈಗ ರೈಸನ್ನು ಹಾಕೋತೀನಿ ನೋಡಿ. ಇದು ನೀರು ಜಾನಿ ಹಾಕೋಬೇಕು ನೋಡಿ. ಇವಾಗ ರೈಸನ್ನು ಶೇವ್ ಮಾಡ್ಕೋತೀನಿ ನೋಡಿ ಇದ್ರೊಳಗೆ. ಇದನ್ನ ಹಾಗೆ ಸ್ವಲ್ಪ ಕೈ ಆಡಿಸ್ಬೇಕು ನೋಡಿ. ಇದಕ್ಕೆ ನೀರು ಜಾಸ್ತಿ ಬೇಕು ನವಣೆ ಅನ್ನಕ್ಕೆ, ಯಾಕಂದ್ರೆ ರಾತ್ರಿ ನೆನೆಕ್ಕೆ ಇಟ್ಕೊಂಡಿದ್ದಕ್ಕೆ ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೀನಿ ನಾನು ನೀರನ್ನು. ನಾಲ್ಕು ಬಟ್ಟಲು ಹಾಕ್ಕೊಂಡೀನಿ, ಎಂಟು ಬಟ್ಟಲು ನೀರು ಹಾಕ್ತೀನಿ ಇವಾಗ. ನೀರು ಕಾಸಕ್ಕೆ ಇಟ್ಕೊಂಡಿದ್ದೀನಿ ನೋಡ್ರಿ, ಒಂದು ಎಂಟು ಬಟ್ಟಲಾಗುವಷ್ಟು. ಇವಾಗ ಕೈ ಆಡಿಸ್ತಿರ್ಬೇಕು ನೋಡಿ ಇದಕ್ಕೆ. ಇದ್ರ ಮ್ಯಾಲೆ ಹಾಗೆ ಕೊತ್ತಂಬರಿ ಹಾಕುತ್ತಾ ಇದ್ದೀನಿ ನೋಡಿ. ಕುದೀತಾ ಇದೆ ನೋಡಿ. ಇವಾಗ ಒಂದೆರಡು ವಿಜಿಲ್ ಮುಗಿಸ್ಕೊಂಬರೋಣ ನೋಡಿ, ಮತ್ತೆ ಬರ್ತೀನಿ.
ನೋಡಿದ್ರಲ್ಲ ಫ್ರೆಂಡ್, ಈ ರೀತಿ ಆಗಿದೆ ನೋಡಿ. ಕುಕ್ಕರ್ನ ತೆರೆದು ನೋಡ್ತಾ ಇದ್ದೀನಿ ನೋಡಿ ಇವಾಗ ನಾನು. ಇವಾಗ ಪೂರ್ತಿಯಾಗಿ ಆಗಿದೆ ನೋಡಿ, ಈ ಥರ ಆಗಿದೆ ನೋಡಿ. ಸೇಮ್ ಉಪ್ಪಿಟ್ಟು ಥರನೇ ಆಗಿದೆ. ಇದರಲ್ಲಿ ಫೈಬರ್ ಅಂಶ ಬಹಳಷ್ಟು ಇರುತ್ತೆ ನೋಡಿ. ಮತ್ತು ನವಣೆ ಮತ್ತು ಸೋಮೆ ಅಂತೀರ, ಶಾಮಿ ಅಕ್ಕಿ ಅಂತೀವಿ ನಾವು, ಸ್ಯಾಮೆನೂ ಅಂತೀವಿ, ಶಾಮೆ ರೈಸ್ ಬಿ ಅಂತೀವಿ. ಎರಡು ಒಂದೇ ಜಾತಿಗೆ ಸೇರಿದ ಅಕ್ಕಿ ನೋಡಿ. ಕೆಂಪು ಕಳವಿ ಅಕ್ಕಿ ಅಂತಾರ, ಇದು ರೇಷನ್ ಅಕ್ಕಿಗೆ ದಪ್ಪನ ಅಕ್ಕಿ ಅಂತಾರ. ಆಮೇಲೆ ಕೆಂಪುಗಳ ಅಕ್ಕಿ ಬೇರೆ, ಕರಿಕಳ ಅಕ್ಕಿ ಬೇರೆ. ಅದರಲ್ಲಿ ಇದೊಂದು ಸಿರಿಧಾನ್ಯಗಳಲ್ಲಿ ಒಂದಾದ ಅಕ್ಕಿಗಳಲ್ಲಿ ಇದೊಂದು ನೋಡಿ. ಧಾನ್ಯಗಳಲ್ಲಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನನಗಂತೂ ಭಾಳ ಇಷ್ಟ ಆಯಿತು. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೊಸಬರು ನೋಡ್ತಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಬರ್ತೀನಿ ನೋಡಿ. ಇಷ್ಟೊತ್ತಕ್ಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching. Bye bye. Shiv Shiv. Rice ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ ಎಲ್ಲರೂ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.